ನಾನು ಬಸವರಾಜ್ ಅಂತ ನನ್ನ ಹೆಸರು. ಬಾಶೆಟ್ಟಹಳ್ಳಿ ಬ್ಯಾಂಕ್ ಸರ್ಕಲ್ಲು ಹನ್ನೆರಡನೇ ವಾರ್ಡಿನ ಕ್ಷೇತ್ರದಿಂದ ಸ್ಪರ್ಧಿಸಿರುತ್ತೇನೆ. ಈಗ ನಮ್ಮ ಸರ್ಕಾರ ಇದೆ, ದಯವಿಟ್ಟು ಸರ್ಕಾರದ ಪಂಚಯೋಜನೆಗಳಿದೆ. ಪಂಚಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಹಣ ಬರುತ್ತೆ, ಅಕ್ಕಿ ಫ್ರೀ ಇದೆ, ಕರೆಂಟ್ ಫ್ರೀ ಇದೆ. ದಯಮಾಡಿ ಎಲ್ಲ ನೀವು ಫಲಾನುಭವಿಗಳು ತಗೊಂತ ಇದ್ದೀರಾ, ದಯವಿಟ್ಟು ನಮಗೂ ಸಹಾಯ ಮಾಡಿ. ಈಗ ಸರ್ಕಾರ ಇರೋದ್ರಿಂದ ನಮಗೇನಾದರೂ ಒಂದು ಸ್ವಲ್ಪ ಸಹಾಯ ಮಾಡುತ್ತೆ. ನೀವು ನಮ್ಮನ್ನು ಗೆಲ್ಲಿಸಿದ್ರೆ ಸಹಾಯ ಮಾಡ್ತೀರಿ. ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಮ್ಮ ಕಾಂಗ್ರೆಸ್ಸು ಬಂದರೆ ನಮಗೆ ಬಲ. ನಮಗೆ ವೆಂಕಟರಮಣಯ್ಯನವರು ಸಹಾಯ ಮಾಡ್ತಾ ಇದ್ದಾರೆ, ಅವರಿಂದ ಎಲ್ಲ ಅನು ಅನುಕೂಲಗಳಾಗ್ತಾ ಇದೆ. ದಯವಿಟ್ಟು ನೀವು ನಮಗೆ ಹತ್ತೊಂಬತ್ತು ವಾರ್ಡ್ ಅಭ್ಯರ್ಥಿಗಳಿಗೆ ಮತ ನೀಡಬೇಕು ಅಂತ ಕೇಳ್ಕೊಂತೀನಿ ನಾನು. ಸರ್, ಇದು ಒಳಚರಂಡಿ ಆಗಿರ್ಬೋದು, ನೀರಿನ ಸಮಸ್ಯೆ ಇದೆ, ಸ್ವಲ್ಪ ಕಸ ಪಸ ಎಲ್ಲ ಅಲ್ಲಿ ಎಲ್ಲಂದ್ರಲ್ಲೇ ಹಾಕ್ತಾರೆ. ತಿರ್ಗಾ ಔಟ್ ಆಫ್ ಇರೋದ್ರಿಂದ ಸ್ವಲ್ಪ ಎಲ್ಲಂದ್ರಲ್ಲೇ ಕುಡಿದು ಬಾಟ್ಲು ಅವು ಇವು ಎಲ್ಲ ಹೊಡಿತಾರೆ. ಅದರಿಂದ ಸ್ವಲ್ಪ ಅದನ್ನೆಲ್ಲ ತಡೆಗಟ್ಟಬೇಕು. ದಯಮಾಡಿ ನಮ್ಮ ದೊಡ್ಡಬಳ್ಳಾ ಬಾಶೆಟ್ಟಹಳ್ಳಿ ದೊಡ್ಡ ಪಟ್ಟಣ ಪಂಚಾಯಿತಿ ಆಗಿ ಬೆಳೆದಿರೋದ್ರಿಂದ, ಅತಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಆ ಔಟ್ ಆಫ್ ಜನ ಜಾಸ್ತಿ ಇದ್ದಾರೆ. ಆದ್ದರಿಂದ ಇಲ್ಲಿಂದ ದೊಡ್ಡಬಳ್ಳಾಪುರ ಐದು ಕಿಲೋಮೀಟ್ರ್ ಇದೆ. ಐದು ಕಿಲೋಮೀಟ್ರಿಗೆ ಹೋಗಬೇಕು, ಸ್ವಲ್ಪ ಘಾಸಿಯಾಗಿದೆ. ದಯಮಾಡಿ ಇಲ್ಲಿಗೊಂದು ಆಸ್ಪತ್ರೆ ಬೇಕು, ಆಸ್ಪತ್ರೆ ಒಂದು ಬೇಕು. ತಿರ್ಗಾ ಜನ ಅದು ಇದು ಅವರು ಇವರು ಜಾಸ್ತಿ ಇರೋದ್ರಿಂದ ನಮಗೆ ಇಲ್ಲಿ ತೊಂದರೆ ಕಿರುಕುಳ ಆಗುತ್ತೆ. ದಯಮಾಡಿ ಇಲ್ಲಿಗೊಂದು ಪೊಲೀಸ್ ಸ್ಟೇಷನ್ ಬೇಕು, ಅದನ್ನು ಸ್ವಲ್ಪ ಸಹಾಯ ಮಾಡಬೇಕು. ಸರ್ಕಾರದಿಂದ ಅನುಮತಿ ತಂದು ಅದು ಒಂದು ಎರಡು ಕೆಲಸ ಮಾಡಿಕೊಡ್ಬೇಕು. ಇಲ್ಲಿ ಶಿಕ್ಷಣ ಅಂತೂ ತುಂಬ ಚೆನ್ನಾಗಿದೆ. ಆ ಶಿಕ್ಷಣ ಚೆನ್ನಾಗಿದೆ, ಶಾಲೆಗಳೆಲ್ಲ ಚೆನ್ನಾಗಿದೆ. ಈಗ ಕಾಲೇಜ್ ಬೇರೆ ಮಾಡ್ತಾ ಇದ್ದಾರೆ, ಅದರಿಂದ ತುಂಬ ಚೆನ್ನಾಗಿದೆ. ನಮ್ಮ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿದೆ. ದಯಮಾಡಿ ನಮ್ಮ ಸ್ಕೂಲ್ಗಳಿಗೆ ಮಾಸ್ಟರ್ಸ್ ಕಮ್ಮಿ ಇದ್ದಾರೆ, ಅದೊಂದು ಸ್ವಲ್ಪ ಸಹಾಯ ಮಾಡಬೇಕು ಸರ್ಕಾರದಿಂದ. ಇದನ್ನೇ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಸ್ವಲ್ಪ ಒದಗಿಸ್ಕೊಟ್ರೆ ಪಾಪ ಚೆನ್ನಾಗಿರುತ್ತೆ. ಇದೊಂದು ಸ್ವಲ್ಪ ಹೆಲ್ಪ್ ಮಾಡಬೇಕು. ನಮ್ಮ ಇಲ್ಲಿ ಕೆಲಸಗಳು ಏನೇ ಬರಬೇಕಾದ್ರೂ ನಿಮ್ಮ ಮನೆ ಬಾಗಿಲಿಗೆ ನಾನೇ ಬಂದು ಕೆಲಸ ಮಾಡಿಕೊಡ್ತೀನಿ. ನೀವು ನಮ್ಮನೆ ಬಾಗಿಲಿಗೆ ಬರಬೇಡಿ, ನಾನೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಕೆಲಸ ಮಾಡಿಕೊಡ್ತೀನಿ. ದಯಮಾಡಿ ನೀವು ನಮಗೆ ಪ್ರೋತ್ಸಾಹ ಕೊಡಿ. ಮನೆ ಮಗನಾಗಿ ನಾವು ನಿಮ್ಮ ಮುಂದೆ ಬಂದು ಸೇವೆ ಮಾಡಲೊಂದು ನನಗೆ ಓಟ್ ಹಾಕಿ ನಮ್ಮನ್ನು ಪ್ರೋತ್ಸಾಹಿಸಿ. ದಯಮಾಡಿ ನಿಮ್ಮ ಮನೆ ಮಗನಾಗಿರುತ್ತೇನೆ, ನನ್ನನ್ನು ಜಯಶೀಲನನ್ನಾಗಿ ಮಾಡಿ.